Hi, good morning, welcome back to my channel. Tea ಮಾಡ್ತಾಯಿದ್ದೀನಿ. ಸ್ಯಾಟರ್ಡೆ ಮಾರ್ನಿಂಗ್ ಇದು, ಸ್ಯಾಟರ್ಡೆ ಮಾರ್ನಿಂಗಿನ ವ್ಲಾಗ್ ಇದು, ಮಾರ್ನಿಂಗ್ ಟು ಈವ್ನಿಂಗು. ಸೊ ಇಲ್ಲಿ ಪ್ಯಾನಲ್ಲಿ ದಪ್ಪಕ್ಕೆ ದೋಸೆ ಮಾಡ್ಕೊಳ್ತಾರಲ್ವ, ನಮ್ಮದ್ರಲ್ಲಿ ಕಲ್ತಪ್ಪ ಅಂತಾರೆ. ಸೊ ಅಕ್ಕಿನ ರಾತ್ರಿ ಅಕ್ಕಿ ಮತ್ತು ತೆಂಗಿನಕಾಯಿ ಮತ್ತು ಅನ್ನ ಹಾಕಿ ರುಬ್ಬಿಟ್ಕೊಬಿಡ್ತೀವಿ. ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ, ಕುಷ್ಕ ಮಾಡಿದ್ದೀನಿ. ಸೊ ಇಲ್ಲಿ ಐರನ್ ಕೂಡ ಮಾಡ್ಕೋತಾ ಇದ್ದೀನಿ. ಇವತ್ತು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟೇ ಮಾಡ್ತಾಯಿದ್ದೀನಿ, ಯಾಕೆಂದರೆ ಇವತ್ತು ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇ ಇತ್ತು ನನ್ನ ಮಗಂದು, ಚಿಕ್ಕವಂದು. ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಬರ್ತಿರ್ಬೋದು, ಪಕ್ಕದಲ್ಲೆಲ್ಲ ಕೆಲಸ ನಡೀತಾ ಇದೆ. ಸೊ ಹಾಗಾಗಿ ಇಲ್ಲಿ ಐರನ್ ಮಾಡ್ಕೋತಾ ಇದ್ದೀನಿ. ಕಾಲೇಜ್ ಯೂನಿಫಾರ್ಮು, ಸ್ಕೂಲಿಂದ ಯೂನಿಫಾರ್ಮ್ ಐರನ್ ಮಾಡಿಕೊಟ್ಟಾಯಿತು. ಸೊ ಈಗ ಕುಷ್ಕ ಮತ್ತು ಚಟ್ನಿ, ಫ್ರೂಟ್ಸ್ ಹಾಕಿದ್ದೀನಿ ಬಾಕ್ಸಿಗೆ. ಎರಡು ಬಾಕ್ಸ್ ರೆಡಿ ಮಾಡಬೇಕಿತ್ತು. ಸೊ ಎರಡು ಬಾಕ್ಸ್ ಕೂಡ ರೆಡಿ ಮಾಡಿ ಕೊಟ್ಟು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತೀನಿ. ಸ್ಯಾಟರ್ಡೆಯಿಂದ ನಾನು ವೀಡಿಯೋಸೇ ಮಾಡಿಲ್ಲ ಆ್ಯಕ್ಚುಲಿ, ಮಾಡೋಕ್ಕೂ ಟೈಮ್ ಸಾಲಿಲ್ಲ ನನಗೆ. ಸೊ ಹಾಗಾಗಿ ನಾನು ಇಲ್ಲಿ ಸೌಂಡಿಂದ ನನಗೆ ಮಾಡೋಕ್ಕೂ ಆಗಲ್ಲ, ಏನು ಮಾಡೋದು ಮತ್ತು. ಈಗ ಒಂದು ಅರ್ಧ ಗಂಟೆಲಿ ನಾನು ಹೊರಟು ಹೋಗಬೇಕು ಸ್ಕೂಲ್ ಹತ್ರ, ಕಂಪಲ್ಸರಿ ಹೇಳಿದ್ದಾರೆ. ಸೊ ಹಾಗಾಗಿ ಇಲ್ಲಿ ನೆಲ ಒರೆಸ್ಕೊತಾ ಇದ್ದೀನಿ. ನೆಲ ಎಲ್ಲ ಒರೆಸಿ ಬೇಗ ನನಗೆ ಹೋಗಬೇಕು, ಅರ್ಧ ಗಂಟೆಯಲ್ಲಿ ಹೊರಡಬೇಕು ಅಂಥೇಳಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಬೇಗ ಬೇಗ ಮಾಡೋಕ್ಕೆ ಹೋದರೆ ಆಗೋದೇ ಇಲ್ಲ, ಕೆಲಸನೇ ಮುಗಿಯಲ್ಲ. ವೀಡಿಯೋಸು ಸರಿಯಾಗಿ ಸೌಂಡಿಂದಾಗಿ ನನಗೆ ವೀಡಿಯೋಸು ಬ್ಯಾಕ್ಗ್ರೌಂಡಲ್ಲಿ ತುಂಬ ಸೌಂಡ್ ಬಂದರೆ ಹೇಗೆ ವೀಡಿಯೋಸ್ ಏನು ಸೌಂಡು ನಮಗೆ ಕೇಳಿಸುತ್ತಲ್ವಾ? ಸೊ ವಾಯ್ಸ್ ಓವರ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ಮಾಡೇ ಇಲ್ಲ ನಾನು ವೀಡಿಯೋಸು. ಮತ್ತಿಲ್ಲಿ ತಿಂಡಿ ಮಾಡ್ಕೋತಾ ಇದ್ದೀನಿ. ಮತ್ತು ಬೇಗ ಅರ್ಜೆಂಟು ಚಪಾತಿ ಮಾಡಿಕೊಂಡೆ ನಾನು, ಪಲ್ಯ ಇತ್ತು. ಸೊ ಚಪಾತಿ ಮತ್ತು ಪಲ್ಯ ತಿಂದ್ಬಿಟ್ಟು ಸ್ಕೂಲ್ ಹತ್ರಕ್ಕೆ ಹೊರಟೆ ನಾನು. ನಾನು ಹೋಗ್ಬೇಕಾದ್ರೆ ಸ್ಟಾರ್ಟ್ ಆಗಿತ್ತು. ಇವತ್ತು ಸ್ಪೋರ್ಟ್ಸ್ ಡೇ ಮಕ್ಕಳಿಗೆ, ನನ್ನ ಮಗನೂ ಸ್ಪೋರ್ಟ್ಸಲ್ಲೆಲ್ಲ ಇದ್ದಾನೆ. ಸೊ ಹಾಗಾಗಿ ಅದೊಂಥರ ಚಂದ ಅಲ್ವಾ? ಸೊ ಹಾಗಾಗಿ ಫಸ್ಟು ನಾನು ನನ್ನ ಮಗ ಜೊತೇಲಿ ಹೋದ್ವಿ. ದೊಡ್ಡವನು ಒಂದು ಹಾಫ್ ಆನ್ ಅವರ್ ಬಿಟ್ಟು ಮತ್ತು ಅವನ್ನ ಹೋಗಿ ಕಾಲೇಜಿಗೆ ಬಿಟ್ಟು ಬಂದು ಮತ್ತೆ ಬಂದೆ ಮಧ್ಯಾಹ್ನ ಮೇಲೆ. ಸೊ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ ಮಾಡಿದ್ದೀನಿ, ಫುಲ್ ಏನು ಮಾಡೋಕ್ಕಾಗಲಿಲ್ಲ ನನಗೆ. ಇದೊಂಥರ ನೋಡೋಕ್ಕೆ ಚಂದ. ಆ ಟೈಮಲ್ಲಿ ನಮಗೆ ವೀಡಿಯೋಸ್ ಮಾಡಬೇಕು ಅದು ಇದು ಅಂತ ಅನಿಸಲ್ಲ. ಸೊ ಮೆರಿಟ್ ಸ್ಟೂಡೆಂಟ್ಗೆಲ್ಲ ಪ್ರೈಸಸ್ ಎಲ್ಲ ಇತ್ತು. ಸೊ ಅದು ನೋಡಿ ಖುಷಿಯಾಯಿತು. ನನ್ನ ತಂಗಿ ಮಗ ಕೂಡ ಮೆರಿಟಲ್ಲಿ ಬಂದಿದ್ದ ಹೋದ ಸಾರಿ. ಸೊ ಅವನಿಗೂ ಕೂಡ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಆಯಿತು. ಸೊ ಖುಷಿ ಆಯಿತು. ತಂಗಿ ಜೊತೇಲಿ ನಾನು ಹೋಗಿದ್ದೆ, ಸ್ಟೇಜಿಗೆ ಹೋಗಲಿಲ್ಲ, ಸ್ಟೇಜ್ ತನಕ ಹೋಗಿದ್ದೆ. ಸೊ ನಮ್ಮ ಮಕ್ಕಳೇ ಅಲ್ವಾ, ಖುಷಿಯಾಗುತ್ತೆ. ಈಗ ನನ್ನ ಚಿಕ್ಕ ಮಗ ಇಲ್ಲಿ ಏಯ್ತಲ್ಲಿ ಓದ್ತಾ ಇದ್ದಾನೆ. ತುಂಬ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟು. ಸ್ಪೋರ್ಟ್ಸ್ ಅಂದರೆ ಆಯಿತು ಅವನಿಗೆ ಪ್ರಾಣ. ಸ್ಪೋರ್ಟ್ಸು, PT ಸರು. ಈವ್ನಿಂಗ್ 6ವರೆಗೂ ನಾವಿದ್ವಿ, 6, 6:30 ತನಕ ಇತ್ತು ಪ್ರೋಗ್ರಾಮು. ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಸೊ ತುಂಬಾ ಖುಷಿ ಆಯಿತು.
ವರ್ಷ ವರ್ಷ ಪೇರೆಂಟ್ಸ್ ಸ್ಪೋರ್ಟ್ಸ್ ಕೂಡ ಇರುತ್ತೆ. ಈ ವರ್ಷ ಅಷ್ಟಾಗಿಲ್ಲ. ಸೊ ಈ ಮಗು ಹೋಗ್ತಾ ಇದೆಯಲ್ವ ಫಸ್ಟಲ್ಲಿ, ಅವನು gold medalist actually last time short ಪುಟ್ಟಲ್ಲಿ. ಪ್ರತಿಯೊಂದು ತಂದೆ ತಾಯಿಗೂ ಹೆಮ್ಮೆ ವಿಷಯ ತಾನೇ. ಸೊ ನಮಗೂ ಒಂಥರ ಖುಷಿಯಾಗುತ್ತೆ ಆ ತಂದೆ ತಾಯಿ ಖುಷಿ ನೋಡ್ಬೇಕಾದ್ರೆ, ಅವನ ಬಗ್ಗೆ ಮಾತಾಡ್ಬೇಕಾದ್ರೆ, ನಮ್ಮ ಮಕ್ಕಳು ಹೀಗಿರಬೇಕು ಅಂತ ನಮ್ಗೆ ಅನಿಸುತ್ತೆ. ನನ್ನ ಮಗ ಚಿಕ್ಕವನು, ತುಂಬ ಸ್ಪೋರ್ಟ್ಸಲ್ಲಿ ಇಂಟ್ರೆಸ್ಟು. ನೋಡೋಣ, ಎಲ್ಲ ಮಕ್ಕಳಲ್ಲೂ ಒಂದು ಅವ್ರದ್ದೇ ಆದ ಟ್ಯಾಲೆಂಟ್ಗಳಿರುತ್ತೆ. ಅದೇ ಇರಬೇಕು, ಸ್ಪೋರ್ಟ್ಸಲ್ಲೇ ಇರಬೇಕು, ಡ್ಯಾನ್ಸಲ್ಲೇ ಇರಬೇಕು ಅಂತಲ್ಲ. ಸೊ ಅವ್ರವ್ರದ್ದಾದ ಒಂದು ಇಂಟ್ರೆಸ್ಟು, ಅವ್ರವ್ರದ್ದಾದ ಒಂದು ಟ್ಯಾಲೆಂಟ್ ಇರುತ್ತೆ. ಅದನ್ನು ಕಂಡುಹಿಡಿಬೇಕಾದವರು ಟೀಚರ್ಸ್ ಮತ್ತು ಪೇರೆಂಟ್ಸ್ ಅಷ್ಟೇ. ಸೊ ಓದೋದ್ರಲ್ಲೂ ಬೇಕು ಅಂತ ನಾವು ತುಂಬ ಇಷ್ಟಪಡೋದು, ನನಗೆ ತುಂಬ ಓದೋದ್ರಲ್ಲಿ ಚೆನ್ನಾಗಿರಬೇಕು ಅಂತ ಹೇಳಿ. ಬಟ್ ಎಲ್ಲದರಲ್ಲೂ ಇದ್ದಾನೆ. ಓಕೆ, ನೋಡೋಣ ಇನ್ನು ಮುಂದಕ್ಕೆ ಏನು ಅಂತ ಹೇಳಿ. ಈಗಾಗಲೇ ನಾನು ಮತ್ತೆ ಮನೆಗೆ ಹೋದೆ, ಮತ್ತು ಈವ್ನಿಂಗ್ ಮತ್ತೆ ಬಂದೆ ಮಧ್ಯಾಹ್ನ ಮೇಲೆ. ಅದ್ರ ಮೇಲೆ ಇಲ್ಲಿ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಆಗ್ತಾಯಿತ್ತು. ಸೊ ಎಲ್ಲೋ ಟೀಮ್ ವಿನ್ ಆಯಿತು, ನನ್ನ ಮಗನ ಟೀಮೇ. ಪ್ರೈಸಸ್ ಎಲ್ಲ ಡಿಸ್ಟ್ರಿಬ್ಯೂಟ್, ತುಂಬ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಪಾರ್ಟಿಸಿಪೇಟ್ ಮಾಡಿದರು, ತುಂಬ ಚೆನ್ನಾಗಿ ಆಡಿದ್ರು, ಖುಷಿ ಆಯಿತು ನೋಡಲಿಕ್ಕೂ. ಎದ್ದು ಬರಲಿಕ್ಕೆ ಮನಸ್ಸಾಗಲಿಲ್ಲ. ಕೆಲಸ, ಮನೆ ಕೆಲಸ ಯಾವಾಗಲೂ ಇರೋದೆ. ಸೊ ಈ ಮಕ್ಳು ನೋಡಿ ಎಷ್ಟು ಪುಟ್ಟ ಪುಟ್ಟ ಮಕ್ಕಳು. ದಿನ ತುಂಬ ಚೆನ್ನಾಗಿ ಹೋಯಿತು ನಮಗೆ. ಮನೆಯಲ್ಲಿ ಇದ್ದು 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 ಏನೋ ಒಂಥರ ಖುಷಿ ಆಯಿತು ಮಕ್ಕಳ ಜೊತೇಲಿ. ಅವ್ರ ಖುಷಿ, ಅವರು ಕೂಗಾಟ, ಸರ್ಗಳು ಅವ್ರನ್ನ ಮಾಡೋ ಒಂದು ಪ್ರೀತಿ, ಕೋಆಪ್ರೇಷನ್ನು ಎಲ್ಲ ನೋಡಬೇಕಾದ್ರೆ ಅಷ್ಟು ಖುಷಿ ಆಯಿತು. ಸೊ ನಿಜವಾಗ್ಲೂ ಮಕ್ಕಳು ನೋಡೋಕ್ಕೆ ಒಂಥರ ಚಂದ. ನನಗೂ ಅದು ಸ್ಪೆಷಲಿ ಯಾವ ಮಕ್ಕಳಾಗಲಿ, ನನ್ನ ಮಕ್ಕಳನ್ನ ಎಷ್ಟು ಕೇರ್ ತೊಗೋತೀನೋ ಬೇರೆ ಮಕ್ಕಳು ನನಗೆ ಅಷ್ಟೇ ಇಷ್ಟ ಆಗ್ತಾರೆ. ಸೊ ಪ್ರೈಸ್ ಡಿಸ್ಟ್ರಿಬ್ಯೂಟ್, ಇದು ನನ್ನ ತಂಗಿ ಮಗ ನೋಡಿ ಬಂದಿರೋದು ಎಲ್ಲೋ ಟೀಮಿಂದ, ಅವನಿಗೂ ಪ್ರೈಸ್ ಡಿಸ್ಟ್ರಿಬ್ಯೂಟ್ ಆಗ್ತಾ ಇದೆ. ಸೊ ಎಲ್ಲೆಲ್ಲಿ ವೀಡಿಯೋಸ್ ಸಿಕ್ಕಿದೆ ಅಲ್ಲಲ್ಲಿ ತೆಗೆದಿದ್ದೀನಿ, ಮರ್ತಲ್ಲೆಲ್ಲ ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಟೀಚರ್ಸು ಕೂಡ ತುಂಬ ಸಂತೋಷವಾಗಿದ್ದರು, ತುಂಬ ಖುಷಿ ಆಯ್ತು ನೋಡಿ. ಎಷ್ಟು ಕೋಆಪ್ರೇಟ್ ಮಾಡ್ತಾರೆ ಮಕ್ಕಳಿಗೆ ಅಂದರೆ, ಓದೋದ್ರಲ್ಲಾಗಲಿ ಎಲ್ಲ ಆ್ಯಕ್ಟಿವಿಟೀಸಲ್ಲಾಗಲಿ ತುಂಬಾ ಖುಷಿಯಾಗುತ್ತೆ ಮಾಡೋದು. ಆ ಮಕ್ಳ ಜೊತೆಯಲ್ಲಿ ಅವರು ಮಕ್ಕಳಾಗಿ ಇರೋದು ತುಂಬ ಖುಷಿಯಾಗುತ್ತೆ. ನನಗೆ ಇಂಥದ್ರಲ್ಲಿ ಸಿಗೋ ಸಂತೋಷ ಯಾವುದ್ರಲ್ಲೂ ಸಿಗಲ್ಲ ಅಂತ ಅನಿಸುತ್ತೆ. ನನ್ನ ಎಲ್ಲ ಬೇಜಾರು ಎಲ್ಲನೂ ಇದರಲ್ಲೇ ಮರ್ತು ಹೋಗುತ್ತೆ ನನಗೆ. ನಾನು ತುಂಬ ಖುಷಿ ಪಡ್ತೀನಿ ಇದನ್ನೆಲ್ಲ ನೋಡಲಿಕ್ಕೆ.
ಹೆಣ್ಮಕ್ಳು, ಚಿಕ್ಕ ಚಿಕ್ಕ ಹೆಣ್ಮಕ್ಳು, ದೊಡ್ಡ ಹೆಣ್ಮಕ್ಳು ಅಂತ ಏನೋ ಒಂಥರ ಖುಷಿ ನೋಡಲಿಕ್ಕೆ. 1 to SLC ಪ್ರತಿಯೊಂದು ಮಕ್ಕಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಸೊ ಹಾಗಾಗಿ ತುಂಬ ಖುಷಿಯಾಗುತ್ತೆ. ಒಂದೊಂದು ಮಕ್ಕಳು 5, 6 ಪ್ರೈಸಸ್. ಇಲ್ಲಿ ನೋಡಿ ಬರ್ತಾ ಇದ್ದಾನೆ ನನ್ನ ಮಗ, 8th standard. ನಿಜವಾಗ್ಲೂ ಖುಷಿಯಾಗುತ್ತೆ, ನಿಜವಾಗ್ಲೂ ತುಂಬ ಖುಷಿ ಪಟ್ಟಿದ್ದೀನಿ ನಾನು. ನನ್ನ ಮಗನಿಗೆ 3 ಪ್ರೈಸ್ ಸಿಕ್ತು. ಸೊ ನಾನು ಅವ್ರದ್ದೇ ಇವ್ರದ್ದೇ ಅಂತ ಸಪ್ರೇಟ್ ಮಾಡಿ ತೆಗಿಲಿಲ್ಲ. ಹಾಗೆ ಇನ್ನೊಂದು ಪ್ರೈಸು. ಸೊ ನನ್ನ ಮಗನೇ ನೋಡಿ ಅದನ್ನು ಕೂಡ. ಮತ್ತಿನ್ನೊಂದು ಕ್ಯಾರಮಲ್ಲಿ ಒಂದು ಪ್ರೈಸು. ಇದು 3 ಪ್ರೈಸ್ ಕೂಡ ಅವನಿಗೆ ಸಿಕ್ತು. ಸೆಕೆಂಡ್ ಪ್ರೈಸ್ ಕ್ಯಾರಮಲ್ಲಿ ಸಿಕ್ತು. ಎಲ್ಲ ಮಕ್ಕಳಿಗೂ ಬ್ಲೆಸ್ ಮಾಡೋಣ, ತುಂಬ ಒಳ್ಳೆಯದಾಗಲಿ ಎಲ್ಲರ ಜೀವನ. ನೋಡಿ ಮತ್ತೊಂದು ಸಲ ಬಂದ ನನ್ನ ಮಗ. ತಾಯಿ ತಂದೆ ಮಕ್ಕಳ ಏಳಿಗೆ ಅವ್ರ ಸಂತೋಷಕ್ಕಿಂತ ಹೆಚ್ಚಾಗಿ ಬೇರೆ ಏನೂ ಬೇಡ, ಅದರಲ್ಲೇ ಅವ್ರು ಸಂತೋಷವಾಗಿರ್ತಾರೆ. ನೀವು ಕೂಡ ಇದನ್ನ ನೋಡಿ ಖುಷಿ ಪಟ್ಟಿದ್ದೀರಾ ಅನ್ಕೋತೀನಿ, ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. Thank you very much. Bye.